ಚಿಕ್ಕಬಳ್ಳಾಪುರ
ಎ ನಮ್ಮ ನ್ಯೂಸ್ಗೆ ಸ್ವಾಗತ. ಸಮಯ ಬಂದಿದೆ, ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡಿ. ಸಮಾಜವಾದಿ ಜನತಾ ಪಕ್ಷದ ಅಭ್ಯರ್ಥಿ. ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಎತ್ತಿನ ಹೊಳೆ ನೀರು ತರುವುದಾಗಿ, ನಾನು ಜನಗಳಿಗೆ ಮೂಲ ಸೌಕರ್ಯಗಳನ್ನು ಒದಗಿಸುವುದಾಗಿ ಹೇಳುತ್ತಾ ಇದ್ದಾರೆ ಹೊರತು ಅವರಿಂದ ಏನೂ ಆಗಿಲ್ಲ. ಅಂತವರಿಗೆ ಮತ್ತೆ ಅವಕಾಶ ಕೊಡಬೇಡಿ. ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡುವ ಸಮಯ ಬಂದಿದೆ, ಅವರಿಗೆ ಅವಕಾಶ ನೀಡುವಂತೆ ಸಮಾಜವಾದಿ ಜನತಾ ಪಕ್ಷದ ಅಭ್ಯರ್ಥಿ ಖಾದರ್ ಖಾದರ್ ಸಭಾ ಖಾನ್ ರವರು ಕೋರಿದರು. ಸಮಾಜವಾದಿ ಜನತಾ ಪಕ್ಷದ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾದ ಅವರು ತಮ್ಮ ಪಕ್ಷದ ವತಿಯಿಂದ ಚಿಕ್ಕಬಳ್ಳಾಪುರ ಲೋಕಸಭಾ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿದಿರುವ ಅವರು ಇಂದು ಎಎನ್ಎಂ ನ್ಯೂಸ್ನೊಂದಿಗೆ ಮಾತನಾಡುತ್ತಿದ್ದರು. ಗೌರಿಬಿದನೂರು ತಾಲೂಕಿನ ಡಿ ಪಾಳ್ಯದಲ್ಲಿ ವಾಸವಾಗಿದ್ದು, ನಮ್ಮ ಕುಟುಂಬ ಮೊದಲಿನಿಂದಲೂ ರೈತ ಕುಟುಂಬ. ರೈತ ಕಷ್ಟ ಸುಖಗಳ ಬಗ್ಗೆ ನನಗೆ ಅರಿವಿದೆ. ಜೊತೆಗೆ ಸಮಾಜ ಸೇವಕನಾಗಿ ಕೆಲಸ ಮಾಡಿರುವ ಅನುಭವ ನನಗಿದೆ. ಅಧಿಕಾರ ಇದ್ದರೆ ಮತ್ತಷ್ಟು ರೈತರ ಮತ್ತು ಸಮಾಜ ಸೇವೆಗೆ ಅವಕಾಶ ಸಿಗುತ್ತದೆ ಎಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರುವುದಾಗಿ ಹೇಳಿದರು. ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡುವ ಸಮಯ ಈಗ ಬಂದಿದ್ದು, ಮತದಾರರು ಇದನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಅವರು ಕೋರಿದರು. ಎಎನ್ಎಂ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಇಲ್ಲ ಅಂದರೆ ಈಗ ಅದೇ ನಮ್ಮ ಹೆಣ್ಣುಮಕ್ಕಳು ಮನೆಗೆ ನೀರು ತಗೊಂಡು ಹೋಗ್ತಾರೆ. ಆ ನಮ್ಮ ಹೆಣ್ಣು ಮಕ್ಕಳು ನೀರು ತಗೊಂಡು ಹೋದಾಗ ಮನೆಯಲ್ಲಿರ್ತಕ್ಕಂಥ ಕೊಡವೆ ಇದು ಗಡಿಗೆಯನ್ನ ತೊಳೆದು ಆಚೆ ಕಡೆಗೆ ಬಿಸಾಕ್ತಾರೆ. ಆ ಥರ ಐದು ವರ್ಷಕ್ಕೊಮ್ಮೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬ ಲೋಕಸಭೆಯಲ್ಲಿ ನಿಂತಕ್ಕಂಥ ಅಭ್ಯರ್ಥಿಗೆ ತೊಳೆದು ಹಾಕಬೇಕು. ಹೊಸ ನೀರನ್ನ ಹಾಕೊಂಡು ಹೆಂಗೆ ಕುಡಿತಾರೆ ಆ ಥರ ಹೊಸ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿ ಕ್ಷೇತ್ರದ ನಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನ ಕಾಣಬೇಕು ಕಾಣಬೇಕು. ಆ ಥರ ಈ ವರ್ಷ ಏನು ಎತ್ತಿನ ಹೊಳೆ ನೀರು ಹರಿಸ್ತೀನಿ ಹರಿಸ್ತೀನಿ ಚಾನಲ್ಗಳಾಗವೆ ಎಲ್ಲ ಮಾಡಿಬಿಟ್ಟಿದ್ದೀನಿ ಅಂತ ಏನು ಕೊಚ್ಕೊಳ್ತಾ ಇದ್ದಾರೆ ಇವತ್ತು, ಅದನ್ನೆಲ್ಲನೂ ಈ ಕ್ಷೇತ್ರದ ಮತದಾರರ ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಷಯ. ಆಮೇಲೆ ಯಾವ ಒಬ್ಬ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಈಗ ಅವರಿಗೆ ಸಮಯ ಬಂದಿದೆ. ಆ ಸಮಯದಲ್ಲಿ ಈ ಸಮಯದಲ್ಲಿ ಅವ್ರ ಹತ್ರ ಬೇಕಾಗಿ ಬೇಕಾಗಿರ್ತಕ್ಕಂಥ ಆಯುಧ ಅವ್ರ ಹತ್ರ ಇದೆ ಮತದಾರರಲ್ಲಿ. ಈಗ ಯಾರು ಎಂಥ ಮತ ಇದು ಆಯುಧ ಇದೆ ಅಂದ್ರೆ ಅವ್ರ ಹತ್ರ ಈ ಹದಿನೈದು ವರ್ಷ ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದಿಂದ ಏನ್ ರಾಜ್ಯವನ್ನ ಆಡಿ ಅವರು ಈ ಕ್ಷೇತ್ರವನ್ನ ಆಡಿದ್ದಾರೆ, ಏನು ಲೋಪದೋಷಗಳಿದಾವೆ ಅದನ್ನ ತೊಳೆದು ಹಾಕೋದಿಕ್ಕೆ ಅವ್ರಿಗೆ ಒಂದು ಅವಕಾಶ ಸಿಕ್ಕಿದೆ. ಈಗ ಆ ಅವಕಾಶ ಈಗ ಮತದಾರರ ಬೆಳೆಸ್ಕೋಬೇಕು, ಬೆಳಗಬೇಕು. ನಮ್ಮ ತಾಯಿಂದರು ಎಲ್ಲಿ ಉದ್ಯೋಗ ಅವಕಾಶ ಈಗ ಮತದಾರರ ಬೆಳೆಸ್ಕೋಬೇಕು, ಬೆಳಗಬೇಕು. ನಮ್ಮ ತಾಯಿಂದರು ಎಲ್ಲಿ ಉದ್ಯೋಗ ಎಲ್ಲಿ ಅವರ ಆಸ್ತಿಗಳು ಇವತ್ತು ಬಡವರ ಹತ್ರ ಇರ್ತಕ್ಕಂಥ ಆಸ್ತಿಗಳು ಹೋಗಿದೆ ಅಂತ ಹೇಳ್ಬಿಟ್ಟು ಯಾರು ಅದಕ್ಕೆ ಜನಪ್ರತಿ ಜನಪ್ರತಿನಿಧಿಗಳು ಮಾತ್ರ ಉದ್ಧಾರ ಆಗ್ತಾ ಇದ್ದಾರೆ ಹೊರತು ಜನಸಾಮಾನ್ಯರು ಒಬ್ರು ಉದ್ಧಾರ ಆಗ್ತಾ ಇಲ್ಲ. ಜನಸಾಮಾನ್ಯರು ಒಬ್ರು ಅವರು ಉದ್ಧಾರ ಆಗಕ್ ಬಿಡ್ತಾ ಇಲ್ಲ. ಏನನ್ನ ಒಂದು ಸಮಸ್ಯೆ ಇದ್ದಾಗ ಆ ರೈತರ ಮೇಲೆ ರೈತ ಸಮಸ್ಯೆ ಇದ್ದಾಗ ರೈತರು ಹೋಗಿ ಕೇಳ್ಕೊಂಡಾಗ ರೈತರಿಗೆ ಏನು ಅನುಕೂಲ ಇಲ್ಲ. ಅವ್ರ ಮೇಲೆ ಕೇಸ್ ಆಗುತ್ತೆ, ಹೋಗಿ ಕೇಳಿರೆ ಬಡವ್ರ ಮೇಲೆ ಕೇಸ್ ಆಗುತ್ತೆ, ಬಡವ್ರಿಗೆ ಲಾಠಿ ಚಾರ್ಜ್ ಆಗ್ತತೆ. ಈಗೆಲ್ಲ ನೋಡ್ತಾ ಇದ್ದಾರೆ. ಈಗೆಲ್ಲ ಚಾನಲ್ಗಳ ಎಲ್ಲಾ ಟಿವಿ ಮಾಧ್ಯಮದವರು ಸ್ನೇಹಿತರು ಏನಿದ್ದೀರಾ ನೀವು ಇವತ್ತು ಈ ಮಾಧ್ಯಮಗಳಿಂದ ನೀವು ಏನ್ ಪ್ರಚಾರ ಕೊಡ್ತಾ ಇದ್ದೀರಿ ಅದು ನಿಮ್ಗೆ ಈ ಜನತೆ, ಈ ಕ್ಷೇತ್ರದ ಜನತೆಗಿಂತನೂ ನಿಮ್ಗೆಲ್ಲ ಚೆನ್ನಾಗಿರ್ತಕ್ಕ ನೀವು ಅರ್ಥ ಮಾಡ್ಕೊಂಡಿದ್ದೀರಿ. ನೀವು ಇದನ್ನ ದಯವಿಟ್ಟು ಈ ಸತಿ ಮತದಾರರಲ್ಲಿ ನಾನು ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಈ ಹಳೆ ನೀರನ್ನ ತೊಳೆದು ಹಾಕಿ, ಹಳೆ ಫಸಲನ್ನ ತೆಗೆದಾಕಿ ಹೊಸ ಫಸಲು ಹೊಸ ನೀರು ಇದ್ದಂಗೆ ಈ ಕ್ಷೇತ್ರಕ್ಕೆ ಹೊಸಬರನ್ನ ಒಬ್ಬರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ಅಭ್ಯರ್ಥಿಯಾಗಿ.